Hi friends, welcome back to my channel. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಆಪ್ರೇಷನ್ ಬೋಂಡಾ ಮಾಡ್ತಾಯಿದ್ದೀವಿ ಕ್ಯಾಪ್ಸಿಕಮ್ದು. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಕ್ಯಾಪ್ಸಿಕಮ್, ಈರುಳ್ಳಿ, ಲಿಂಬೆಹಣ್ಣು, ಕ್ಯಾರೆಟು. ಚಟ್ನಿ ಮಾಡ್ಕೊಳಕ್ಕೆ ಪುದೀನ, ಮೆಣಸಿನ್ಕಾಯಿ, ಶುಂಠಿ, ಹುಣಸೆಹಣ್ಣು, ಕರಿಬೇವು, ಕೊತ್ತಂಬರಿ, ಉಪ್ಪು. ಬನ್ನಿ ಇವಾಗ ಹಸಿಟ್ಟು ಕಲಸೋದನ್ನ ತೋರಿಸ್ತೀವಿ. ನೋಡಿ, ಒಂದು ಕಪ್ಪು ಕಡಲೆ ಹಸಿಟ್ಟು ತೊಗೊಂಡಿದ್ದೀವಿ. 2 ಸ್ಪೂನು ಕಾರ್ನ್ಫ್ಲವರ್ ಹಾಕೊಂಡಿದ್ದೀವಿ. ಅರಿಶಿನ ಹಾಕೊಬೇಕು ಒಂದು ಸ್ವಲ್ಪ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೇಕು. ಒಂದು ಸ್ಪೂನ್ ಖಾರದ ಪುಡಿ ಹಾಕೊಬೇಕು. ನೋಡಿ, ಇವಾಗ ಕಲಸ್ಕೊಬೇಕು ಈ ಥರ. ನೋಡಿ, ಈ ಥರ ಗಂಟಿಲ್ದಿರ ಕಲಿಸ್ಕೊಳ್ಬೇಕು. ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೊಬೇಕು. ನೋಡಿ, ಒಂದು ಸ್ವಲ್ಪ ಚಿಟಿಕೆ ಅಡುಗೆ ಸೋಡಾ ಹಾಕೊಬೇಕು. ನೋಡಿ, ಇವಾಗ ಚಟ್ನಿ ಮಾಡ್ಕೊತಾ ಇದ್ದೀವಿ. ಮಿಕ್ಸಿ ಜಾರಲ್ಲಿ ಪುದೀನ ಹಾಕೊಬೇಕು, ಮೆಣಸಿನ್ಕಾಯಿ ಹಾಕೊಬೇಕು, ಕೊತ್ತಂಬರಿ, ಕರಿಬೇವು, ಹುಣಸೆಹಣ್ಣು, ಶುಂಠಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೇಕು. ಸ್ವಲ್ಪ ನೀರು ಹಾಕೊಬೇಕು. ಇವಾಗ ನೈಸ್ ಮಾಡಬೇಕು. ಇವಾಗ ಈ ಥರ ಇವಾಗ ಎಣ್ಣೆಲಿ ಬಿಡಬೇಕು ಇದನ್ನು. ನೋಡಿ, ಈ ಥರ ಒಂದ್ಸಲ ತಿರುಗಿಸ್ಕೊಡ್ಬೇಕು ಈ ಥರ.
ನೋಡಿ, ಇವಾಗ ಆಗಿದೆ ಈ ಥರ. ಇದನ್ನು ನೋಡಿ, ಇವಾಗ ಹುಣ್ಸೆಹಣ್ಣಿಗೆ ಬೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಇವಾಗ ಇದನ್ನು ಕುದಿಸ್ಬೇಕು. ಒಂದು ಸ್ವಲ್ಪ ಕುದಿ ಬಂದಮೇಲೆ ಆಫ್ ಮಾಡಬೇಕು. ನೋಡಿ, ಇವಾಗ ಈ ಥರ ಕಟ್ ಮಾಡಬೇಕು. ಇವಾಗ ಇದನ್ನು ನೋಡಿ, ಈ ಥರ ಕಟ್ ಮಾಡ್ಕೊಬೇಕು. ಅದಕ್ಕೆ ಇವಾಗ ಕ್ಯಾರೆಟು, ಈರುಳ್ಳಿ, ಸ್ವಲ್ಪ ಖಾರದ ಪುಡಿ, ಉಪ್ಪು ಹಾಕ್ಕೊಬೇಕು. ನೋಡಿ, ಇವಾಗ ಸ್ವಲ್ಪ ಗ್ರೀನ್ ಚಟ್ನಿ ಹಾಕೊಬೇಕು.
ನಿಂಬೆಹಣ್ಣು.
ಸ್ವಲ್ಪ ಹುಣ್ಸೆಹಣ್ಣು ರಸ, ಬೆಲ್ಲ ಹಾಕಿದ್ವಲ್ಲ, ಅದನ್ನು ಹಾಕೊಬೇಕು. ನೋಡಿ, ಇವಾಗ ಲಿಂಬೆಹಣ್ಣು ಹಿಂಡಿ ಹಾಕಬೇಕು. ನೋಡಿ, ಇವಾಗ ಕ್ಯಾಪ್ಸಿಕಂ ಬೋಂಡಾ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.